ಸತತ ಮೂರು ಸಿನಿಮಾ, ಐನೂರು ಕೋಟಿ ಕಲೆಕ್ಷನ್, ಯಾರೂ ಮಾಡಿರದ ಸಾಧನೆ ಮಾಡಿದ rashmika mandanna. ಕೊಡಗಿನ ಬೆಡಗಿ rashmika mandanna ಬೇಡಿಕೆಯ ನಟಿಯರಲ್ಲಿ ಒಬ್ಬರಾಗಿದ್ದಾರೆ. ಚಿತ್ರರಂಗದಲ್ಲಿ ಬೇರೆ ಯಾವುದೇ ನಟಿ ಮಾಡಿರದ ಸಾಧನೆಯನ್ನ ಮಾಡಿ ಸೈ ಅನ್ಸ್ಕೊಂಡಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಮೂರು ಸಿನಿಮಾಗಳ ಸಕ್ಸಸ್ನಿಂದ ಗಲ್ಲಾಪೆಟ್ಟಿಗೆಯಲ್ಲಿ ಐನೂರು ಕೋಟಿ ಕಲೆಕ್ಷನ್ ಮಾಡಿ ದಾಖಲೆಯನ್ನ ಬರೆದಿದ್ದಾರೆ. rashmika mandanna ಹೀರೋಗಳ ಪಾಲಿಗೆ ಲಕ್ಕಿ ನಟಿ ಅನ್ನೋದು ಮತ್ತೆ ಪ್ರೂವ್ ಆಗಿದೆ. ಅವರು ಸಿನಿಮಾದಲ್ಲಿ ನಟಿಸ್ತಾರೆ ಅಂದ್ರೆ ಆ ಚಿತ್ರ ಹಿಟ್ ಎಂದೇ ಅರ್ಥ. ಇದೀಗ ಅವರು ನಟಿಸಿರುವ ಸತತ ಮೂರು ಸಿನಿಮಾಗಳು ಐನೂರು ಕೋಟಿ ರೂಪಾಯಿ ಕ್ಲಬ್ ಸೇರಿದೆ. ಬ್ಯಾಕ್ ಟು ಬ್ಯಾಕ್ ಮೂರು ಸಿನಿಮಾಗಳ ಹಿಟ್ ಮೂಲಕ ಸಾಧನೆಯನ್ನ ಮಾಡಿದ್ದಾರೆ. ಹಿಂದಿ ವರ್ಷನ್ನಲ್ಲಿ ರಣಬೀರ್ ಕಪೂರ್ ಜೊತೆಗಿನ ಆನಿಮಲ್ ಸಿನಿಮಾ ಐನೂರ ಐವತ್ತಾರು ಪಾಯಿಂಟ್ ಮೂರು ಆರು ಕೋಟಿ ರೂಪಾಯಿ, ಅಲ್ಲು ಅರ್ಜುನ್ ಜೊತೆಗಿನ ಪುಷ್ಪ ಟೂ ಸಿನಿಮಾ ಎಂಟುನೂರ ಮೂವತ್ತು ಕೋಟಿ ರೂಪಾಯಿ, ವಿಕ್ಕಿ ಕೌಶಲ್ ಜೊತೆಗಿನ ಚಾವಾ ಸಿನಿಮಾ ಐನೂರ ಹದಿನಾರು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿ ಮುನ್ನುಗ್ತಿದೆ. ಇದುವರೆಗೂ ಬೇರೆ ಯಾವುದೇ ನಟಿ ಮಾಡಿರದ ಸಾಧನೆಯನ್ನ rashmika mandanna ಮಾಡಿದ್ದಾರೆ. ಅಂದಹಾಗೆ the girl friend, Sikandar, Rainbow, Pushpa three ಸಿನಿಮಾಗಳು rashmika mandanna ಕೈಯಲ್ಲಿವೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.